Hello friends, good morning, welcome back to my channel. So ಇವತ್ತಿನ ವ್ಲಾಗ್ ಸ್ಪೆಷಲ್ ಏನು ಅಂತ ಮೊದಲೇ ಹೇಳ್ಬಿಡ್ತೀನಿ. ಇವತ್ತು ನಾವು ಆಫ್ಟರ್ ನೈನ್ ಇಯರ್ಸ್ ಆದಮೇಲೆ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ, ಮಾದಪ್ಪನ ದೇವಸ್ಥಾನಕ್ಕೆ, ನಾನು ನಮ್ಮ ಹಸ್ಬೆಂಡ್ ಇಬ್ಬರು. ಸೊ ಅದರಿಂದನೇ ಇವತ್ತು ಬೆಳಗ್ಗೆ ಹೊರಡೋಕ್ಕೆ ತಯಾರಿ ಮಾಡ್ಕೋತಿದ್ದೀವಿ. ಅದಕ್ಕಿಂತ ಮುಂಚೆ ನಿಮಗೆ ಫುಲ್ ಡೀಟೇಲ್ಸ್ ನೋಡಿಸ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. So first of all first start ಮಾಡ್ತಾಯಿದ್ದೀನಿ ಮೊಬೈಲ್ ಪೌಚಿಂದ. ಮೊಬೈಲ್ ಪೌಚ್ ನಮ್ಮ ಹಸ್ಬೆಂಡ್ ತಂದು ಕೊಟ್ಟರು. ಹಿಂದಿನ ದಿನ ನೈಟು, ನಾವು ಬೆಳಗ್ಗೆ ಹೋಗ್ತೀವಿ ಅಂದಾಗ ನೈಟ್, ನೈಟಲ್ಲ, ಹ್ಞೂ ನೈಟ್ ತೊಗೊಬಂದು ಕೊಟ್ಟರು. ಸೊ ಬೆಳಗ್ಗೆ ಅದನ್ನು ಹಾಕ್ಕೊಳ್ತಾ ಇದ್ದೆ. ತುಂಬಾ ಚೆನ್ನಾಗಿದೆ. ಇವಾಗ ಟ್ರೆಂಡಿಂಗ್, ತುಂಬ ಜನ ಅದನ್ನು ಯೂಸ್ ಮಾಡ್ತಿದ್ದಾರೆ. ನಾನು ಅದನ್ನು ತೆಗಿಯೋದು ಬೇಡ ಸ್ವಲ್ಪ ದಿನ, ಅದೊಂಥರ ನಂಗೆ ಅದು ಇದ್ದಿದ್ದು ಶೀಟ್ ನಂಗೆ ಇಷ್ಟ ಆಯಿತು, ಅದನ್ನು ಯೂಸ್ ಮಾಡ್ತಿದ್ದೀನಿ. ಸ್ವಲ್ಪ ದಿನ ಆದಮೇಲೆ ಶೀಟ್ ತೆಗ್ದುಬಿಟ್ಟು ಅದನ್ನು ಹಾಗೆ ಹಾಕೋತೀನಿ. ನಂಗೆ ತುಂಬ ಇಷ್ಟ ಆಯಿತು. ಈ ಥರ ನಿಮ್ಮ ಹತ್ರ ಯಾರ ಥರ ಇದೆ ಅಂತ ನನಗೆ ಕಮೆಂಟ್ ಮಾಡಿ. ನಾನು ತುಂಬ ಜನ ಯೂಸ್ ಮಾಡ್ತಿರೋದು ನೋಡಿದ್ದೀನಿ, ಬಟ್ ನಂಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಬಟ್ ನಮ್ಮ ಹಸ್ಬೆಂಡ್ಗೆ ಇಂಟ್ರೆಸ್ಟು, ಅವರು ತೊಗೊಳ್ಳಲ್ಲ, ಅವರು ನನಗೇನು ಯಾವಾಗಲೂ ತೊಗೊಂಡು ಬರೋದು. ಸೊ ತಂದು ಕೊಟ್ಟರು, ಹಂಗೂ ಬೈದೆ. ಈಗ ಮೊನ್ನೆ ರೀಸೆಂಟಾಗಿ ಸಿಕ್ಸ್ ಮಂತ್ಸ್ ಬ್ಯಾಕು ಫೋನ್ ಕೊಡಿಸಿದ್ಯಾ ಸುಮ್ಮನೆ ಕೇಸ್ ಏನಕ್ಕೆ ಅಂತ. ಇಲ್ಲ, ಆವಾಗೊಂದು ಕೇಸ್ ಕೊಟ್ಟಿದ್ದರು, ತಿರ್ಗಾ ಇವರೊಂದು ಕೇಸ್ ತಂದು ಕೊಟ್ಟರು, ತಿರ್ಗಾ ಇವಾಗ ಇನ್ನೊಂದು ಕೇಸ್ ತಂದು ಕೊಟ್ಟಿದ್ದಾರೆ ಫೋನ್ ಕೇಸು. ಇದಕ್ಕೆ ಮುಂಚೆನೂ ಅಷ್ಟೇ ನನ್ನ ಹತ್ರ ಹಳೆ ಫೋನ್ ಇತ್ತು, ಅದಕ್ಕೂ ಹಿಂಗೇನೆ ಕೇಸ್ ತಂದು ಕೊಡ್ತಾನೆ ಇದ್ದರು. ಸೊ ಇದು ನಂಗೆ ಇಷ್ಟ ಆಯಿತು, ಯೂಸ್ ಮಾಡ್ತಾಯಿದ್ದೀನಿ. ಈಗ ಬೆಳಗ್ಗೆ ತ್ರೀ ತರ್ಟಿಗೆ ಎದ್ದು ನಾನು ಸ್ನಾನಕ್ಕೆ ನೀರು ಆನ್ ಮಾಡಿಬಿಟ್ಟು ನೈಟೇ ಕಾಯೋಕೆ ಇಟ್ಟಿದ್ದೆ, ಕಾಯಿಸಿತ್ತು ಅಂದರೆ ಗೀಸರಲ್ಲಿ ಕಾಯಿಸಿದ್ದೆ. ಈಗ ಬೆಳಗ್ಗೆ ಕಸ ಗುಡಿಸಿ ಒರೆಸ್ಬಿಟ್ಟು ಸ್ನಾನಕ್ಕೆ ಹೋಗಬೇಕು. ನಾನು ಗುರುವಾರನೇ ಮನೆ ಪೂಜೆ ಎಲ್ಲ ಮಾಡಿಟ್ಬಿಟ್ಟಿದ್ದೆ, ಅಂದರೆ ಫುಲ್ಲು ದೇವ್ರ ಪೂಜೆ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡಿದ್ದೆ. ಈಗ ಬೆಳಗ್ಗೆ ಎದ್ದು ದೀಪ ಹಚ್ಚೋದು, ಮನೆ ಗುಡಿಸಿ ಒರೆಸೋದು, ರೆಡಿ ಆಗೋದಷ್ಟೇ. ಸೊ ನೋಡಿಸ್ತೀನಿ ನೋಡಿ. ಅರೆ ಇಷ್ಟೊತ್ತಿಗೆ ಬಸ್ ಬಿಡ್ತಾರಾ? ಕೆಂಗೇರಿ ಬಸ್ಸು ಇಷ್ಟೊತ್ತಿಗೆ ಬಿಡ್ತಾರಾ
ನಾಲ್ಕು ನಲ್ವತ್ತಕ್ಕೆ ಬರುತ್ತೆ.
ಅಂತ ಕರೆಕ್ಟಾಗಿ ಹೇಳಿದ ಅವನು.
ನಾಲ್ಕು ನಲ್ವತ್ತಕ್ಕೆ ಬರುತ್ತೆ.
ಕೇಳೋಣ ಅವನು, ಟೂ ಸೀಟ್ಸ್ ಇರೋದು ಬೇಡವಾ, ತ್ರೀ ಸೀಟ್ಸ್ ಇರಲ್ಲ. ಸೊ ಇವಾಗ ಬಸ್ ಹತ್ಕೊಂಡಿದ್ದೀವಿ. ದೇವಸ್ಥಾನ ಕಡೆಯಿಂದನೇ ಅಂತಲೇ ಬಸ್ಗಳನ್ನ ಬಿಡ್ತಾರೆ. ಆಲ್ಮೋಸ್ಟ್ ಮಾರ್ಕೆಟ್ಗೆ, ಸ್ಯಾಟ್ಲೈಟ್ಗೆ ಎಲ್ಲ ಬಿಟ್ಟಿರ್ತಾರೆ. ನಾವು ದೇವಸ್ಥಾನದ ಬಸ್ಸನ್ನೇ ಹತ್ಕೊಂಡಿದ್ದೀವಿ. ನಮಗೆ ತುಂಬ ಕನ್ಫ್ಯೂಷನ್ ಇತ್ತು, ಏಕೆಂದರೆ ಇದು ಫ್ರೀನಾ ಇಲ್ಲ ಫೀಸ್ ಕೊಡಬೇಕಾ, ಪೇ ಮಾಡಬೇಕಾ ಅಂದರೆ ಬಸ್ ಚಾರ್ಜ್ ಪೇ ಮಾಡ್ಬೇಕನ್ನೋದು ನಮಗೆ ಗೊತ್ತಿರಲಿಲ್ಲ, ಡೌಟ್ ಇತ್ತು. ಸೊ ಯಾಕಂದರೆ ನಾವು ಹೋಗಿ ಆಲ್ಮೋಸ್ಟ್ ಒಂಬತ್ತು ವರ್ಷ ಆಯಿತು, ಇದೇ ಬಸ್ಸಲ್ಲೇ ನಾವು ಹೋಗಿದ್ದಿದ್ದು, ಮರ್ತ್ಬಿಟ್ಟಿದ್ವಿ. ಬಟ್ ಇವಾಗ ಗೊತ್ತಾಯಿತು, ಲೇಡೀಸ್ ಜೆಂಟ್ಸ್ ಇಬ್ಬರೂ ಕೂಡ ಕೊಡಲೇಬೇಕು ಬಸ್ ಚಾರ್ಜ್ ಅಂತ. ಇಬ್ಬರಿಂದ ಫೈವ್ ಫಾರ್ಟಿ ಆಯಿತು. ಅಂದರೆ ಒಬ್ಬರಿಗೆ ಟೂ ಸೆವೆಂಟಿ ಟೂ ಸೆವೆಂಟಿ. ನಾವು ಹೋದಾಗ ಕಡಿಮೆ ಇತ್ತು ಅನಿಸುತ್ತೆ, ಬಟ್ ಇವಾಗ ಜಾಸ್ತಿ ಆಗಿದೆ. ಬಟ್ ಇಲ್ಲಿ ಹತ್ತಿದ್ರೆ ನಾವು ಬನಶಂಕರಿ ನಮ್ಮ ಮನೆ ಹತ್ರನೇ ಕರೆಕ್ಟಾಗಿ ಫೋರ್ ಫಾರ್ಟಿಗೆ ಬರುತ್ತೆ, ನಾಲ್ಕು ನಲವತ್ತಕ್ಕೆ ಬೆಳಗ್ಗೆ ಹತ್ಕೊಂಡ್ರೆ ಬೆಳಗ್ಗೆ ಒಂಬತ್ತು ಮುಕ್ಕಾಲು ಕರೆಕ್ಟಾಗಿ ಹೋಗಿ ನಾವು ಮಹದೇಶ್ವರ ಬೆಟ್ಟದಲ್ಲಿ ಅವ್ರು ಇಳಿಸ್ತಾರೆ. ಎಲ್ಲೂ ಕೂಡ ಸ್ಟಾಪ್ ಇಲ್ಲ. ಸ್ಟಾಪ್ ಅಂದರೆ ಸ್ವಲ್ಪ ಉದ್ದುದ್ದಕ್ಕೂ ಒಂದಷ್ಟು ಕಡೆ ಬೆಟ್ಟಕ್ಕೆ ಬಸ್ಸಿದೆ, ಬೆಟ್ಟಕ್ಕೆ ಬಸ್ಸಿದೆ ಅಂತ ಸಾರಕ್ಕಿ ಆಗ್ಬೋದು, ತಲಘಟ್ಟಪುರ, ಜರಗನಹಳ್ಳಿ ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಸ್ಟಾಪ್ ಕೊಟ್ಬಿಟ್ಟು ಕೇಳ್ತಾರೆ. ಯಾರೂ ಇಲ್ಲ ಅಂದರೆ ಇಮಿಡಿಯೇಟ್ ಹೋಗ್ತಾರೆ. ಅದು ಬಿಟ್ಟು ಕೊಳ್ಳೇಗಾಲದಲ್ಲಿ, ಕನಕಪುರದಲ್ಲಿ ಈ ಥರ ಮಧ್ಯ ಮಧ್ಯದಲ್ಲೆಲ್ಲ ಇಳಿಸಿ, ಮಳವಳ್ಳಿಲೆಲ್ಲ ಇಳಿಸಿ ಯಾರನ್ನೂ ಹತ್ಸ್ಕೊಳ್ಳಲ್ಲ. ಇದು ಆಲ್ಮೋಸ್ಟು ಇಲ್ಲಿ ಹತ್ಕೊಂಡ್ರೆ ನೆಕ್ಸ್ಟ್ ಅಲ್ಲೇ ಇಳಿಸೋದು, ಆ ಥರ ಬಸ್ಸು ಆರಾಮಾಗಿ ಹೋಗ್ಬೋದು. ನಾನು ಹೋಗೋವಾಗ ಈ ಬಸ್ಸಲ್ಲಿ ಲೇಡೀಸೇ ಇಲ್ಲ, ಇಬ್ಬರೇ ಇರೋದು, ಬರೀ ಜೆಂಟ್ಸೇ ಇದ್ದಾರೆ ಅಂತ ಅಂದ್ಕೊಂಡೆ. ಆಮೇಲೆ ಗೊತ್ತಾಯ್ತು ನನಗೆ ಇದು ಪ್ರೈವೇಟ್ ಬಸ್ ಆಗಿರೋ ಕಾರಣ, ಅಂದರೆ ಟ್ರಸ್ಟ್ ಕಡೆಯಿಂದ, ದೇವಸ್ಥಾನ ಕಡೆಯಿಂದ ಆಗಿರೋ ಕಾರಣ, ಮುಜ ಅಂದರೆ ಮುಜರಾಯಿ ಇಲಾಖೆಯಿಂದ ಆಗಿರೋ ಕಾರಣ ನಮಗೆ ಅಮೌಂಟ್ ಕೊಡಲೇಬೇಕು. ಅದೇ ಇದ್ರ ಜಾಗದಲ್ಲಿ ಪ್ರೈವೇಟ್ ಅಂತಲೇ ಬೇರೆ ಬಸ್ ಬರುತ್ತಲ್ವ, ಅದನ್ನು ಹತ್ಕೊಂಡ್ರೆ ಇನ್ನೂ ಜಾಸ್ತಿ ಆಗ್ಬೋದು. ಸೊ ಗೌರ್ಮೆಂಟ್ ಬಸ್ ಕೂಡ ಬರುತ್ತೆ ನಿಮ್ಗೆ ಆರಾಮಾಗಿ, ಬಟ್ ಡೈರೆಕ್ಟ್ ಇಲ್ಲ. ನೀವು ಒಂದು ಮಳವಳ್ಳಿಗೆ ಹೋಗಬೇಕು, ಇಲ್ಲ ನಾವು ಕೊಳ್ಳೇಗಾಲಕ್ಕೆ ಹೋಗಿ ಅಲ್ಲಿಂದ ಬೇರೆ ಬಸ್ ಹತ್ಕೋಬೇಕಾಗುತ್ತೆ. ಸೊ ಇವಾಗ ಕೊಳ್ಳೇಗಾಲದಲ್ಲಿ ಟಿಫನ್ಗಿಂತ ಸ್ಟಾಪ್ ಕೊಟ್ಟರು. ನಮಗೆ ಗೊತ್ತಿಲ್ಲ ಅಲ್ಲಿ ಬ್ರೇಕ್ಫಾಸ್ಟ್ ಕೊಡ್ತಾರೆ ದೇವಸ್ಥಾನದಲ್ಲಿ ಅಂತ. ಸೊ ನೀವ್ಯಾರಾದ್ರೂ ಹಿಂಗೆ ಹೊರಡೋಂಗಿದ್ರೆ ಟಿಫನ್ ತಿನ್ನಬೇಡಿ, ನಿಮಗೆ ಬೆಳಗ್ಗೆ ದೇವಸ್ಥಾನದಲ್ಲೇ ಸಿಗುತ್ತೆ. ಸೊ ನಾವೊಂದು ಇಡ್ಲಿ ವಡ ತಿಂದ್ಬಿಟ್ಟು ನೆಕ್ಸ್ಟು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ದೀವಿ. ಇವಾಗ ತಾಳ್ಬೆಟ್ಟ ಮುಗಿಸಿ ಮೇಲ್ಗಡೆ ಇವಾಗ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ತುಂಬ ಚೆನ್ನಾಗಿತ್ತು ವ್ಯೂ ಮಾತ್ರ, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೆ ಅವಾಗ ವೀಡಿಯೋನೂ ಮಾಡಿಲ್ಲ, ಮತ್ತು ಇನ್ನೊಂದು ಅವಾಗಿನ ಫೋಟೋ ಕೂಡ ಒಂದೂ ಇಲ್ಲ. ನಾವು ಹೋಗಿದ್ದ ದೇವಸ್ಥಾನಕ್ಕೆ ಮೆಮೊರಿನೇ ಇಲ್ಲ, ಆಲ್ಮೋಸ್ಟ್ ಮರ್ತ್ಬಿಟ್ಟಿದ್ದೀನಿ. ಈಗ ಮೆಮೊರಬಲ್ ಇರಲಿ, ಮೆಮೊರಬಲ್ ಸಾರಿ ಮೆಮೊರಬಲ್ ಆಗಿ ಇರಲಿ ಅಂದ್ಬಿಟ್ಟು ವೀಡಿಯೋ ಫೋಟೋಸ್ ಎಲ್ಲ ತೊಗೊಂಡಿದ್ದೀವಿ. ಆ ದೇವರು ನಾವೇನು ಅಂದ್ಕೊಂಡಿದ್ದೀವಿ ಅದನ್ನು ಆದಷ್ಟು ಬೇಗ ಈಡೇರಿಸಲಿ ಅನ್ನೋ ಒಂದು ನಂಬಿಕೆಯಿಂದ ದೇವ್ರ ಹತ್ರ ಹೋಗ್ತಾ ಇದ್ದೀವಿ ದರ್ಶನ ಮಾಡ್ಕೊಂಡು ಬರೋಕ್ಕೆ ಅಂತ. ಸೊ ನೀವು ಯಾರೆಲ್ಲ ದೇವಸ್ಥಾನಕ್ಕೆ ಹೋಗಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ, ಹೋಗಿಲ್ಲ ಅನ್ನೋರು ಕೂಡ ನನಗೆ ಕಮೆಂಟ್ ಮಾಡಿ. ನಾನು ಮದುವೆಗೆ ಮುಂಚೆ ಯಾವತ್ತೂ ಹೋಗಿಲ್ಲ, ಮದುವೆ ಆದಮೇಲೆ ಇದು ಸೇರಿ ಸೆಕೆಂಡ್ ಟೈಮ್. ಇವಾಗ ದೇವಸ್ಥಾನಕ್ಕೆ ಬಂದು ತಲುಪಿದ್ದೀವಿ. ಆದಷ್ಟು ಗೌರ್ಮೆಂಟಲ್ಲೂ ನೀವು ಬರ್ಬೋದು, ಪ್ರೈವೇಟಲ್ಲೂ ಬರ್ಬೋದು, ನಿಮ್ಮ ಅನುಕೂಲ. ನಾವು ಬರ್ತಾ ಪ್ರೈವೇಟಲ್ಲೇ ಬಂದ್ವಿ. ಈಗ ಬಂದು ತಲುಪಿದ್ದೀವಿ. ಏನೇ ನಮ್ಮ ಹತ್ರ ಇರ್ಬೋದು, ನಮ್ಮ ಬೆಂಗಳೂರಲ್ಲಿ ಆಗ್ಬೋದು, ಏನೇ ಇರ್ಬೋದು, ಬಟ್ ಈ ಥರ ದೇವಸ್ಥಾನ ಕಡೆ ಬಂದರೆ ಈ ಕಡೆ ಹಾಕಿರ್ತಾರಲ್ಲ ಅಂಗಡಿಗಳೆಲ್ಲ ಸ್ಟಾಲ್, ಅದನ್ನೆಲ್ಲ ನೋಡ್ಬೇಕಂದ್ರೆ ಒಂಥರ ಇಷ್ಟ. ಒಂದು ಕಣ್ಣು ಎಲ್ಲ ಕಡೆ ಆಡಿಸ್ಬಿಡ್ತೀವಿ ನಾವು, ಏನೇನಿದೆ ಏನೇನು ಎತ್ತ ಅಂತ. ಬಟ್ ನಾನು ತೊಗೊಂಡು ಬಂದಿಲ್ಲ, ಯಾಕಂದರೆ ಖುಷಿಗೆ ಅವಾಗೇನೋ ತೊಗೋತೀನಿ, ಬಟ್ ಬಂದಮೇಲೆ ಮನೇಲಿ ಬಂದಮೇಲೆ ನಾನು ಯೂಸ್ ಮಾಡಲ್ಲ. ಆದ್ದರಿಂದ ಇವಾಗ ಬಿಟ್ಬಿಟ್ಟಿದ್ದೀನಿ ನಾನು ತೊಗೊಳೋದೆಲ್ಲ. ಸೊ ಗೊಂಬೆಗಳು, ಟಾಯ್ಸ್ಗಳು, ಆಟ ಸಾಮಾನು ಏನೇನು ಬೇಕು ಪ್ರತಿಯೊಂದು ಇತ್ತು. ಬಟ್ ನಾನು ಮಾತ್ರ ಪ್ರಸಾದ ಬಿಟ್ಟು ಏನೂ ತೊಗೊಂಡಿಲ್ಲ. ಇವಾಗ ಎಂಟ್ರೆನ್ಸ್ಗೆ ಹೋಗ್ತಿದ್ದೀವಿ. ವಾಶ್ರೂಮು ಅಷ್ಟೇ ತುಂಬ ಕ್ಲೀನಾಗಿದೆ.
ಫ್ರೀ ಅಂತ ಕೂಡ ಹಾಕಿದ್ದಾರೆ. ಕ್ಲೀನ್ ಇದೆ, ಆರಾಮಾಗಿ ಯೂಸ್ ಮಾಡ್ಬೋದು. ಬಟ್ ಸಂಡೇ ಬಂದರೆ, ಈ ವೀಕೆಂಡಲ್ಲಿ ಬಂದರೆ ಹೆಂಗಿರುತ್ತೋ ನಮ್ಗೆ ಗೊತ್ತಿಲ್ಲ. ನಾವು ವೀಕ್ ಡೇಸಲ್ಲಿ ಹೋಗಿದ್ದ ಕಾರಣ ನಮಗೇನಾದರೂ ತೊಂದರೆ ಆಗಿಲ್ಲ. ಆರಾಮಾಗಿ ದರ್ಶನ ಆಯಿತು, ಎಲ್ಲ ಸೂಪರಾಗಿತ್ತು. ನನಗಂತೂ ಮರ್ತೇ ಹೋಗ್ಬಿಟ್ಟಿದ್ದೀನಿ, ನಾನು ಮಹದೇಶ್ವರನ ಬೆಟ್ಟಕ್ಕೆ ಫಸ್ಟ್ ಟೈಮ್ ಬರ್ತಾಯಿದ್ದೀನಿ ಅನ್ನೋ ಫೀಲ್ ನನಗೆ.
ಬೇಡ ಕೊಡಿ. ಎಷ್ಟಕ್ಕ?
ಇವಾಗ ದೇವಸ್ಥಾನ ಎಂಟ್ರೆನ್ಸಿಗೆ ಬಂದಿದ್ದೀವಿ, ದರ್ಶನಕ್ಕೆ ಹೋಗಬೇಕು. ಅದಕ್ಕೆ ಮುಂಚೆ ಇವಾಗ ಇಲ್ಲಿ ತೇರನ್ನ ಇಳಿಸ್ತಿದ್ದಾರೆ. ಅಂದರೆ ಇದು ಬಸವ ಸೇವೆ ಒಂದು, ಹುಲಿ ಸೇವೆ ಮತ್ತು ಇನ್ನೊಂದು ಮೂರು ಥರ ಸೇವೆಗಳಿದ್ದಾವೆ. ಅದು ಅವರು ಹರ್ಸ್ಕೊಂಡು ಈ ಥರ ಸೇವೆನ ತೀರಿಸ್ತಾರೆ. ಅವ್ರವ್ರ ಫ್ಯಾಮಿಲಿ ಪೂರ್ತಿ ಬಂದು ಮೊದಲೇ ಮಾಡ್ತಾರಾ ಇಲ್ಲ ತೀರಿದ ಮೇಲೆ ಅವ್ರ ಆಸೆ ಆಗಿ ಈಡೇರಿದ್ದು ಆದಮೇಲೆ ಹರಕೆ ತೀರಿಸ್ತಾರ, ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ. ಬಟ್ ಈ ಥರ ಸೇವೆಗಳೆಲ್ಲ ಮಾಡ್ತಾಯಿದ್ರು. ಇವಾಗ ತಾನೇ ಪ್ರಸಾದ ತಿಂದ್ವಿ. ಪ್ರಸಾದಕ್ಕೆ ಟೊಮೆಟೊ ಬಾತಲ್ಲ, ಟೊಮೆಟೊ ಬಾತು, ಮಜ್ಜಿಗೆ ಬಜ್ಜಿ, ಮೊಸರು ಬಜ್ಜಿ ಬದಲು ಮಜ್ಜಿಗೆ ಬಜ್ಜಿ ಅನ್ಬೋದು. ನಾನು ಯೂಶ್ವಲಿ ಮೊಸರು ಬಜ್ಜಿ ಅಷ್ಟು ಇಷ್ಟಪಡಲ್ಲ ಪಲಾವ್ಗೆಲ್ಲ. ಸೊ ಸ್ವಲ್ಪ ಹಾಕಿಸ್ಕೊಂಡು ತಿಂದ್ವಿ, ಬಟ್ ವೀಡಿಯೋ ಮಾಡೋಕ್ಕಾಗಿಲ್ಲ ನಾನು, ಆಮೇಲೆ ನೆನಪಾಯಿತು. ಸೊ ಮಧ್ಯಾಹ್ನ ನೋಡಬೇಕಾದ್ರೆ ಬರ್ತೀವಿ, ಇಲ್ಲಾಂದರೆ ಬರಲ್ಲ ಊಟಕ್ಕೆ. ಈಗ ಹತ್ತುವರೆ, ಇವಾಗ ಸಾಲೂರು ಮಠಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ, ನೋಡಿಸ್ತೀನಿ ನಿಮಗೆ. ಇದು ಊಟ ಕೊಡೋ ಜಾಗ.
ಅದು ಸ್ನಾನ ಮಾಡೋ ಜಾಗ ನೋಡಿ.
ಎಗಿಸ್ಕೋಬೇಕಾ?
ಏ ಇಲ್ಲ, ನಿನ್ ಕೈಗೆ ಎಡಗಿಸ್ತಾರೆ ನೋಡು.
ಆಗಿತ್ತ ನೀನು.
ನೆಕ್ಸ್ಟ್ ಜೋಳ ಅಲ್ಲ, ಜೋಳ.
ಸ್ವಾಮೀಜಿ ಅಲ್ಲೇ ಹಾಕಿರ್.
ಹಾ ಹ್ಞೂ ತೀರೋಗ್ಬಿಡ್ತಾರಂತಲ್ಲ ಸ್ವಾಮೀಜಿ ಅಲ್ಲ, ದೊಡ್ಡದಾಗಿ ರೆಡಿ ಮಾಡ್ತವ್ರೆ.
ಅದೇ ಇರ್ಬೇಕೇನ?
ಏ ಅಲ್ಲೇ ಹಾಕಿರೋದು,
ಹಾ, ಅಲ್ಲೇ ಹಾಕಿರ್ಬೇಕು, ಅದು ಇದು ಹಾಕಿರ್ಬೇಕು.
ಅದಕ್ಕೆ ಅದು ಇದೇ ಥರ ಮಾಡ್ತಾರ ಅದು. ನೋಡಿ, ಇದೇ ಸಾಲೂರು ಮಠ. ಒಳಗಡೆ ಹೋಗೋಣ. ಗಾಳಿ ಹೆಂಗ್ ಬೀಸ್ತಾ ಇದೆ, ಫೋಟೋನೇ ಹೊಡ್ಸ್ಕೊಳಕ್ ಆಗ್ತಾ ಇಲ್ಲ. ಫುಲ್ ಗಾಳಿ ಅಂದ್ರೆ ಗಾಳಿ. ವೆದರ್ ಮಾತ್ರ ಸೂಪರ್ ಆಗಿದೆ. ನನ್ನ ತೋರ್ಸು ಪ್ಲೀಸ್.
ಗಾಳಿ ಎಲ್ಲ ಅಲ್ಲಾಡ್ತೈತಿ ಮರ ಗಿಡ ಎಲ್ಲ.
ಸೊ ನೋಡಿ, ಗಾಳಿ ಹೆಂಗ್ ಬೀಸ್ತಿದೆ, ಸಖತ್ತಾಗಿದೆ. ನಮ್ಮ ಯಜಮಾನ್ರಿಗೆ ನಿಂಗೆ ವೆದರ್ ಯಾವ ಥರ ಇರ್ಬೇಕ್ರಿ?
ಹಿಂಗೆ ಇರ್ಬೇಕು, ಹಿಂಗಿದ್ರೆ ಚಂದ.
ಹಿಂಗಿರ್ಬೇಕು. ಎಲ್ಲಿ ಬೇಕಾದ್ರೆ ನನ್ನ ಜೊತೆ ಬಂದು ಸುತ್ತಾಡಕ್ ಇಷ್ಟಪಡ್ತಾರೆ. ಬಿಸಿಲಿದ್ರೆ ಮಾತ್ರ ನಮ್ಮ ಯಜಮಾನ್ರಿಗೆ ಸಖತ್ತ ಕೋಪ ಬರುತ್ತೆ ಅಲ್ವಾ ರೀ? ಸಖತ್ತ ಕೋಪ ಬರುತ್ತೆ. ಇವಾಗ ಮಠಕ್ಕೆ ಹೋಗಿ ಮಠ ಮುಗಿಸ್ಕೊಂಡು ಬಂದ್ವಿ. ಅಲ್ಲೊಂದು ದೇವಸ್ಥಾನ ಕಾಣಿಸ್ತಿದೆ ನೋಡ್ಸು, ಅಲ್ಲಿ ಹೋಗೋಣ ರೀ?
ಬೇಡ,
ಯಾಕೆ?
ಸಾಕು.
ಏಯ್ ಸೊ ಟೈಮ್ ಇನ್ನೂ ಇದೆ, ಬೇಗನೆ ದರ್ಶನ ಆಯಿತು. ಇವಾಗ ನಡ್ಕೊಂಡು ಹೋಗ್ಬೇಕು ತಿರ್ಗಾ ಒಂದು ಕಿಲೋಮೀಟ್ರು ನಡ್ಕೊಂಡು ಹೋಗಿ ದೇವ್ರ ಪ್ರಸಾದ ಕೊಡ್ತಾ ಇದ್ರೆ ಪಾಯಸ ತಿನ್ಬೇಕಂತ ನಂಗೆ ತುಂಬಾ ಆಸೆ. ದೇವ್ರ ದೇವಸ್ಥಾನದ್ದು ಬೆಳಗ್ಗೆ ಕೊಡ್ತಿರಲ್ಲ, ಇವಾಗ ಕೊಡ್ತಾ ಇದ್ರೆ ಕುಡಿದ್ಬಿಟ್ಟು ಬಸ್ ಹತ್ಕೊಂಡು ಮನೆ ಕಡೆ ಹೊರಡೋದು. ತುಂಬಾ ಚೆನ್ನಾಗಿತ್ತು. ನೀವೇನ್ ಅನ್ಕೊಂಡಿದ್ದೀರೋ ಎಲ್ಲ ಆಸೆ ಆ ಮಾದಪ್ಪ ನಿಮ್ಗೆ ಈಡೇರಿಸ್ಲಿ. ಮೊದಲು ನನ್ನ ಆಸೆ ಈಡೇರಿಸ್ಲಿ, ಅದನ್ನ ಕೇಳ್ಕೊಂತೀನಿ ನಾನು. ಸೊ ನಡಿ ಹೊರಡೋಣ. ಇಲ್ಲ ದರ್ಶನ ಆಯ್ತು, ಬಾ ಬಾ ಬಾ, ಇಳಿ ಬಾ.
ಎಷ್ಟು? ಅರವತ್ತು.
ಟ್ವೆಂಟಿ ಫೈವ್ ಲೆವೆನ್ವರೆಗೂ ಇದೆಯಾ?
Five rupees extra.
ಚೆನ್ನಾಗಿದೆ, ನಂಗೆ ಇಷ್ಟ ನಂದಿನಿದು. ಅದು ಇದು ಜ್ಯೂಸ್ ಕುಡಿಯೋ ಬದಲು ನಂದಿನಿ ತೊಗೋತೀನಿ.
Five rupees extra.
ಏನೂ ಮಾಡೋಕ್ಕಾಗಲ್ಲ.
ಏನೇ ಮಾಡ್ಬೇಕಂದ್ರು ಕೂಡ, ಒಂದು ಕೆಲಸಕ್ಕೆ ಮಾಡ್ಬೇಕಂದ್ರು ಕೂಡ
ಬಿಟ್ಟು ತಿರ್ಗಾ ಐಸ್ ಕ್ರೀಮ್ ಹೆಂಗೆ ತಿಂತಾವಳೆ ಅಂತ ನೀವು ಕೇಳ್ಬೋದು. ನನ್ನ ಗಂಡನೇ ಕೇಳ್ಬಿಡ್ತೀನಿ, ಅರಿ ಬಾದಾಮ್ ಜ್ಯೂಸ್ ಹೇಗಿತ್ತು ಅಂತ ಕರೆಕ್ಟಾಗಿ ಹೇಳು.
ಟಾನಿಕ್ ಕುಡ್ದಂಗಿತ್ತು, ಚೆನ್ನಾಗಿಲ್ಲ.
ಚೂರೂ ಚೆನ್ನಾಗಿರಲಿಲ್ಲ ನಂದಿನಿದು.
ಫಸ್ಟ್ ಟೈಮ್.
ಫಸ್ಟ್ ಟೈಮು ನಾನು ತುಂಬ ಸಲ ಕುಡ್ದಿದ್ದೀನಿ ನಂದಿನಿದು ಬಾದಾಮ್ ಹಾಲು. ಗ್ಲಾಸಲ್ಲಿ ಅಂದರೆ ಗಾಜಿನ ಬಾಟ್ಲಲ್ಲಿ ಕುಡ್ದಿದ್ದೀನಿ, ಗಟ್ಟಿ ಇರುತ್ತೆ. ಐವತ್ತು ರೂಪಾಯಿ ಏನೋ ಅಲ್ಲಿ, ಇದು ತರ್ಟಿ ಫೈವ್ ರುಪೀಸು. ಬಟ್ ಹೆಂಗೆ ತೆಳ್ಳಗೆ ಬೇರೆ ಇತ್ತು. ನನಗೆ ಔಷಧಿ ಕುಡಿಯೋ ಥರ ಅನಿಸುತ್ತಲ್ಲ, ಹರಿಗೆ ಹೆಂಗೆ ಹೇಳಲಿ ಅಂತಲೇ ಯೋಚನೆ ಮಾಡ್ತಿದ್ದೆ. ಇವರು ಪಿಸ್ತಾ ಫ್ಲೇವರ್ ತೊಗೊಂಡ್ರು. ಹಂಗೂ ಇವರು ಅಷ್ಟು ಚೆನ್ನಾಗಿಲ್ಲ ಕಣೆ ಅಂತ ಅಂದರು. ಬಡ ಕುಡಿದ್ರು. ನಾನು ಕುಡಿತಾ ಕುಡಿತಾ ಇನ್ನು ಸ್ವಲ್ಪ ಇತ್ತು, ಒಂದು ಎರಡು ಸಿಪ್ಪು. ನಾನು ಹೇಳ್ದೆ ಐಸ್ ಕ್ರೀಮ್ ತೊಗೊಂಡೆ ನಾನು, ಇದು ಕುಡಿಯರಿ ನೀನು ಅಂದ್ಬಿಟ್ಟು ಕೊಟ್ಟೆ. ಸರಿ ಮುಡಿ ಸುಮ್ಮನೆ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಕುಡಿದ್ಬಿಟ್ಟು ಒಂದು ಸಿಪ್ಪು ಏನು ಹಿಂಗಿದೆ ಇದು ಅಂದ್ಬಿಟ್ಟು ಕುಡಿದ್ಬಿಟ್ಟು ಬಿಸಾಕಿ ಬಿಟ್ರು, ನೀನು ಹೆಂಗೆ ಕುಡ್ದೆ ಅಂತ. ಸೊ ಈ ಕಡೆ ಬಂದರೆ ಸಾಲೂರು ಮಠ ಕಡೆ ಮುಂದೆನೇ ಒಂದು ಅಂಗಡಿ ಇದೆ, ಐಸ್ ಕ್ರೀಮ್ ಅಂಗಡಿ. ಅಲ್ಲೆಲ್ಲ ಬಾದಾಮ್ ಮಿಲ್ಕ್ ತೊಗೋಬೇಡಿ, ಬೇರೆ ಜ್ಯೂಸ್ಗಳು ಟ್ರೈ ಮಾಡಿ, ಬಟ್ ಬಾದಾಮ್ ಒಂಚೂರು ಚೆನ್ನಾಗಿರಲಿಲ್ಲ. ಆ ಚೂರು ಚೆನ್ನಾಗಿರ್ಲಿಲ್ಲ. ಬಾದಾಮ್ ಹಾಲ್ ಮೇಲೆ ನನಗೆ ಜಿಗುಪ್ಸೆ ಬಂದ್ಬಿಡ್ತು. ಇವಾಗ ಬಂದ್ವಿ ಮಠದಿಂದ. ಸೊ ಐಸ್ ಕ್ರೀಮ್ ಸೋರೋಗ್ಬಿಡ್ತಿತ್ತು, ಅದಕ್ಕೆ ಮೊದಲು ಐಸ್ ಕ್ರೀಮ್ ತಿನ್ಬಿಟ್ಟು ಮಾತಾಡೋಣ ಅಂದ್ಕೊಂಡೆ. ನಂದಿನಿ ಬಗ್ಗೆ ಒಂದು ಮಾತು ಹೇಳೋಂಗಿಲ್ಲ. ನಂದಿನಿ ಐಸ್ ಕ್ರೀಮ್ ಆಗ್ಬೋದು, ಪ್ರತಿಯೊಂದು ನಂಗೆ ತುಂಬ ಚೆನ್ನಾಗಿದೆ, ನನಗಿಷ್ಟ. ಬಟ್ ಏನಂದರೆ ಇಲ್ಲೂ ನಂದಿನಿ ಅಂತಲೇ ಬರೆದಿತ್ತು, ಬಟ್ ಏನಕ್ಕೆ ಹಂಗಿತ್ತು ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಇಲ್ಲ ಬೇರೆ ಥರ ಹೇಳ್ತದ ಏನೋ ನನಗಂತ ಗೊತ್ತಿಲ್ಲ, ನಿಜ ಹೇಳ್ತಾ ಇದ್ದೀನಿ. ಬಟ್ ನಂದಿನಿ ಬಗ್ಗೆ ನಾನು ಹೇಳ್ತಿಲ್ಲ, ಇಲ್ಲಿರುವಂಥ ನಂದಿನಿ ಬಾದಾಮ್ ಹಾಲು ಬಗ್ಗೆ ನಾನು ಹೇಳ್ತಿರೋದು. ಚೂರು ಇಷ್ಟ ಆಗಿಲ್ಲ. ಟೆನ್ ಔಟ್ ಆಫ್ ಟೂ ಕೊಡ್ಬೋದಷ್ಟೇ. ಈಗ ಪ್ರಸಾದ ತೊಗೊಳಕ್ಕೆ ಅಂತ ಬಂದಿದ್ದೀವಿ. ಒಂದು ಗಂಟೆಗೆ ಬಂದ್ವಿ. ಸೊ ಒಂದು ಟ್ವೆಂಟಿ ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ ಅಷ್ಟೇ. ನಾನು ಬಿಟ್ಟಿಲ್ಲ ಇವ್ರನ್ನ, ಆ್ಯಕ್ಚುಲಿ ಬೇಡ ನಡಿ ಅಂದರು. ಇಲ್ಲ ನಾನು ಬಂದಿದ್ದೀನಿ, ನನಗೆ ಪಾಯಸ ತಿನ್ಬೇಕನ್ನಿಸ್ತಿದೆ, ಪ್ಲೀಸ್ ಬಾ ಅಂತಂದೆ. ತುಂಬ ಚೆನ್ನಾಗಿತ್ತು ಊಟ ಮಾತ್ರ. ನೋಡಿದೆಲ್ಲ ವೆಜಿಟೇಬಲ್ಸು ಎಲ್ಲನೂ ಕೆಳಗಡೆ ಅಸೆಂಬಲ್ ಮಾಡಿದ್ದಾರೆ. ನಾವು ಲಾಸ್ಟ್ ಟೈಮ್ ಊಟಕ್ಕೆ ಹೋಗಿಲ್ಲ, ಟಿಫನ್ಗೆ ಏನಕ್ಕೂ ಹೋಗಿಲ್ಲ. ಸೊ ಇದೆಲ್ಲ ಫಸ್ಟ್ ಟೈಮ್ ನಾವು ನೋಡ್ತಾ ಇರೋದು. ನಾನು ಹುಟ್ದಾಗಿಂದ ನನ್ನ ಲೈಫ್ ಟೈಮಲ್ಲಿ ಫಸ್ಟ್ ಟೈಮ್ ನಾನು ಇಲ್ಲಿ ಬಂದು ಊಟ ಮಾಡ್ತಿರೋದು. ದೇವಸ್ಥಾನಕ್ಕೆ ಬಂದಿರೋದು ಸೆಕೆಂಡ್ ಟೈಮು. ತುಂಬ ದೊಡ್ಡ ಹಾಲು, ಒನ್ ಟೈಮ್ ಒಂದು ಎಪ್ಪತ್ತರಿಂದ ಎಂಬತ್ತು ಜನ, ಇಲ್ಲಾಂದರೆ ಒಂದು ನೂರು ಜನ ಕುತ್ಕೊಳ್ಳೋಷ್ಟು ದೊಡ್ಡ ಜ ಇನ್ನೂ ಜಾಸ್ತಿ ಇರ್ಬೋದು, ನಾನು ಅಂದಾಜಲ್ಲಿ ಹೇಳ್ತಾ ಇದ್ದೀನಿ. ಅಷ್ಟು ಜನ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ಬೋದು. ಸೊ ಅಷ್ಟೊಂದು ವೆಯ್ಟ್ ಮಾಡೋ ಅವಶ್ಯಕತೆ ಇಲ್ಲ ಇಲ್ಲಿ. ಊಟ ಅಂತೂ ಅಲ್ಟಿಮೇಟ್ ಆಗಿತ್ತು, ಸೂಪರ್ ಆಗಿತ್ತು. ನಿಮ್ಗೆ ಹೇಳ್ತೀನಿ ಏನೇನಿತ್ತು ಅಂತ.
ಫಸ್ಟು ಪ್ಲೇಟ್ಸ್ ಕೊಡ್ತಾರೆ, ಆಮೇಲೆ ಎಲ್ರಿಗೂ ಒಂದೊಂದು ಗ್ಲಾಸ್ ಕೊಡ್ತಾರೆ. ಅದರಲ್ಲಿ ಇದೇ ಪಾಯಸ, ದೇವಸ್ಥಾನದಲ್ಲಿ ಕೊಡುವಂಥ ಪಾಯಸ, ನನ್ನ ಫೇವ್ರೇಟ್ ಕಡಲೆಬೇಳೆ ಅಕ್ಕಿ ಪಾಯಸ. ಇದಾದಮೇಲೆ ಫಾರ್ the first time ನಾನು ದೇವಸ್ಥಾನದಲ್ಲಿ ನೋಡಿದ್ದು ಕಾಳು ಗೊಜ್ಜು ಕೊಟ್ಟಿದ್ದರು. ಕಾಳು ಆಮೇಲೆ ಬಾಳೆಕಾಯಿ ಇದನ್ನೆಲ್ಲ ಹಾಕಿ ಕಾಳು ಗೊಜ್ಜು ಮಾಡಿದರು. ನೆಕ್ಸ್ಟು ವೈಟ್ ರೈಸು, ಸಾಂಬಾರು. ನೀವು ತಿಂದಮೇಲೆ ತಿರ್ಗಾ ಮತ್ತೆ ರೈಸ್ ಕೇಳ್ಕೊಂಬರ್ತಾರೆ. ಅನ್ನ, ರಸಮ್ಮು, ಇಷ್ಟು ಊಟ. ಲಾಸ್ಟಲ್ಲಿ ಮಸಾಲ ಮಜ್ಜಿಗೆ ಕೊಡ್ತಾರೆ. ಆರಾಮಾಗಿ ಕುಡ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ್ಬೋದು. ಇವಾಗ ಪ್ರಸಾದ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಒಂದು ಲಾಡು ಟ್ವೆಂಟಿ ಫೈವ್ ರುಪೀಸು. ಸೊ ನಾಲ್ಕು ತೊಗೊಂಡ್ವಿ. ಇನ್ನು ಮಿಕ್ಕಿದ್ದೆಲ್ಲ ಅಲ್ಲೇ ಬೋರ್ಡ್ ಮೇಲೆ ಹಾಕಿದ್ದಾರೆ. ನಾನು ಹೇಳಿದ್ರೆ ನಿಮಗೆ ಮರ್ತೋಗ್ಬಿಡುತ್ತೆ ನೆಕ್ಸ್ಟ್ ಟೈಮ್ ಹೋಗೋಷ್ಟರಲ್ಲಿ. ಸೊ ಅಲ್ಲಿ ಹೋದರೆ ಬೋರ್ಡ್ ಮೇಲೆ ಹಾಕಿರ್ತಾರೆ, ನೋಡ್ಕೊಂಡು ನೀವು ಪ್ರಸಾದ ತೊಗೋಬೋದು. ಈಗ ಪ್ರಸಾದ ತೊಗೊಂಡು ನಾವು ಮನೆ ಕಡೆ ಹೊರಟ್ವಿ. ನಾವು ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಬಸ್ಸಲ್ಲಿ ಏನು ಜಗಳ ಮಾಡ್ತಾಯಿದ್ರು ಮಾಡ್ತಾಯಿದ್ರು ಅಂತೀರಾ, ನನಗಂತೂ ನೋಡಿ ಸಾಕಾಗೋಯ್ತು, ಈ ಲೆವೆಲ್ ಜಗಳ ಮಾಡ್ತಾರಾ ಅಂದ್ಬಿಟ್ಟು. ನಾವು ಹೆಂಗೋ ಸೀಟ್ ಇಟ್ಕೊಂಡ್ವಿ, ನಾನು ನನ್ನ ಗಂಡ ಪ್ಲ್ಯಾನ್ ಮಾಡಿ. ಬಟ್ ಬೇರೆ ಲೇಡೀಸ್ ಎಲ್ಲ ಯಾವ ರೀತಿ ಫೈಟಿಂಗ್ ಎಲ್ಲ ಮಾಡಿದ್ರು ಅಂದ್ಬಿಟ್ಟು ನಾನು ನಿಮಗೆ ನೋಡಿಸ್ತೀನಿ ನೋಡಿ. ಸೊ ಈ ವ್ಲಾಗ್ ಇಷ್ಟೇ ಎಂಡ್ ಮಾಡ್ತಾಯಿದ್ದೀನಿ. ಫಸ್ಟ್ ಅದನ್ನೆಲ್ಲ ನೋಡಿಬಿಟ್ಟು ನೆಕ್ಸ್ಟು ಫುಲ್ ನೋಡಿ.
ಬನ್ನೂರ್ ಬಸ್ ಬಂತು ಖಾಲಿ. ಓ ಪಾಕ್ ಬನ್ನೂರ್ ಬಸ್ ಬಂತಲ್ಲ. ಆ ಮಳವಳ್ಳಿ ಬನ್ನೂರ್ ಇರ್ಬೇಕು. ಬೆಂಗಳೂರ ಬೆಂಗಳೂರು ಬೆಂಗಳೂರ ಅಣ್ಣ ಬೆಂಗಳೂರು. ಬೆಂಗಳೂರು.
ಒಡೆಯ ಮದೇವ ಕೈಲಾಸದ ಒಡೆಯ, ನಿನ್ನ ನೋಡಲೆಂದರು ಗಿರಿ ದೂರ ಸ್ವಾಮಿ ನಿಮ್ಮ ಪಾದನ ಬೇಡಿ ಬಂದೆ. ಬಾಗು ಬಗುದುಗೆ ಬೀಗು ಮುತುರುವಾಗೋ ಕಲ್ಯಾಣಿಯಲ್ಲ ಕದವಾಗೋ ಸ್ವಾಮಿ ನಿಮ್ಮ ಪಾದನ ಬೇಡಿ ಬಂದೆ. ಕಲ್ಯಾಣಿಯಾಗ ಕದವ.
ಮಾದೇವ ಎಲ್ಲೋಗಿ ತೇರುತ್ತುವ ಸ್ವಾಮಿ ನಿಮ್ಮ ಪಾದನ ಬೇಡಿ ಬಂದೆ. ಜನವೇ ಎಲ್ಲನೂ ಒಬ್ಳೆ ಹೋಗ್ರಿ.
ಅದಕ್ಕೆಲ್ಲ ಜನದ ಎಲ್ಲ ಮೊಬ್ ಮೊಬ್ಗೆ ಬಂದ್ರೆ ಮದುವೆ ಮೇಲೆ ಬಂದು ಎಲ್ಲರೂ ಸತ್ತು ಬಂದಿರೋದು ದಣಿ ಮಾದಪ್ಪ ಸತ್ತು
ಮದೇವ ರೇಖವ ಬತಿಲ್ಲ ತೋಳಲೆ ಸಾರ ಮೊದಲಿನ ಸ್ವಾಮಿ ನಿಮ್ಮ ಪಾದನ ಬೇಡಿ ಬಂದೆ.
ಮಲಿಯ ಮದೇವ
ಕೈಲಾಸದ ಒಡೆಯ ನಿನಗೋಡಲೆಂದರೆ ಕೆರೆದೋರ ಸ್ವಾಮಿ ನಿಮ್ಮ ಪಾದನ ಬೇಡಿ ಬಂದೆ.
ತೆಂಗಿನಕಾಯಿ.
ಈ ಅಮ್ಮಂದಿರು ಹಾಡಿದ್ದು ಈ ಪದಕ್ಕೆ, ಹಾಡಿಗೆ ನಿಮ್ಮದೊಂದು ಲೈಕ್ ಬರಲೇಬೇಕು. ನಾನು ಫಸ್ಟ್ ಟೈಮ್ ಈ ಥರ ಕೇಳಿದ್ದು, ತುಂಬ ಖುಷಿ ಆಯಿತು. ಅವ್ರು ಎಷ್ಟೇ ಜಗಳ ಮಾಡಿರ್ಬೋದು, ಬಟ್ ಅವರು ದೇವ್ರಿಗೋಸ್ಕರ ಹಾಡಾಡಿದ್ರಲ್ಲ ದೇವ್ರ ಹಾಡನ್ನ ಬೆಟ್ಟ ಇಳಿಯೋವರೆಗೂ, ಸಿಕ್ಕಾಪಟ್ಟೆ ಖುಷಿ ಆಯಿತು ನಂಗೆ. ಅವಾಗ ಅನ್ನಿಸ್ತು ಸಾರ್ಥಕ ಆಯಿತು ನಾನು ಈ ಬಸ್ಸಲ್ಲಿ ಬಂದಿದ್ದಕ್ಕೆ ಅಂತ. ಸೊ ಅವ್ರಿಗೋಸ್ಕರ ಒಂದು ಲೈಕ್ ಮಾಡಿ, ಹೇಗೆ ಹಾಡು ಹಾಡಿದ್ರು ಅಂತ ಕೂಡ ಕಮೆಂಟ್ ಮಾಡಿ. ಸೊ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you for watching, bye bye.